ತುಂಬ ದಿನದ ಕನಸು ನನಸಾಯಿತು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇವತ್ತು ನನ್ನ ಮಗಳು ಡ್ಯಾನ್ಸ್ ಕ್ಲಾಸಲ್ಲಿ ಗೆಜ್ಜೆ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಬೇಗನೆ ಅವಳಿಗೂ ಕೂಡ ರೆಡಿ ಮಾಡಿ, ಸೊ ಯಾಕಂದರೆ 9 ಟು 10 ಅಂತ ಟೈಮಿಂಗ್ ಇತ್ತು, ಅಷ್ಟರೊಳಗೆ ಎದ್ದು ಎಲ್ಲ ತಿಂಡಿ ಗಿಂಡಿ ಎಲ್ಲ ಮಾಡಿಬಿಟ್ಟು ತಿನ್ನಿಸ್ಕೊಂಡು ಹೊರಡ್ಸ್ಕೊಂಡು ಅಷ್ಟೊತ್ತು ಕಷ್ಟ ಆಗುತ್ತೆ ಅಂತ ಬೇಗನೆ ಎದ್ದೇಳಿಸ್ಕೊಂಡೆ. ಇದು ಬಂದುಬಿಟ್ಟು ಲಂಗ ಬ್ಲೌಸು ಒಂದು ನಾನು ಸ್ಯಾರಿನ ಮೆಶೋಯಿಂದ ಬುಕ್ ಮಾಡಿಬಿಟ್ಟು ಅದನ್ನು ಲಂಗ ಬ್ಲೌಸ್ ಹೊಲ್ಸಿರೋದು. ಸೊ ನನ್ನ ಮಗಳಿಗೂ ಇದು ತುಂಬ ಫಿಟ್ಟಾಗಿ ಕುತ್ಕೊಂಡಿತ್ತು. ತುಂಬಾ ಇಷ್ಟಪಟ್ಟು ಹಿಂಗೇ ಬರಬೇಕು ಅವಳಿಗೆ, ಇದೇ ಥರನೇ ಬರಬೇಕಂತ ಹೊಲಿಸಿದ್ದು ನಾನು. ಸೊ ಫ್ರಂಟ್ ಬಂದುಬಿಟ್ಟು ಆ ಲುಕ್ಕಲ್ಲಿ ಹೊಲಿಸಿದ್ದು, ತೋಳು ಕೂಡ ಅಷ್ಟೇ ಇದಾಗಿ ಬರಬೇಕಂತ. ಸೊ ನಾನು ಡ್ಯಾನ್ಸ್ ಕ್ಲಾಸ್ ಹತ್ರ ಬಂದೆ, ಆಲ್ರೆಡಿ ತುಂಬ ಜನ ಬಂದುಬಿಟ್ಟಿದ್ರು. ನನಗೆ 9 ಗಂಟೆಗೆ ಹೇಳಿದರು, ನಾನು 9:15 ಆಗಿತ್ತು ಹೋದಾಗ. ಯಾಕೆಂದರೆ ಈಗ ಸಿಂಗಲ್ ಪೇ ನನಗೆ ಇಲ್ಲಿ ಅಪ್ಪನೂ ಕರ್ಕೋಬೇಕು, ಇವ್ರನ್ನೂ ಕರ್ಕೋಬೇಕು, ಊಟ ಮಾಡಿಸ್ಕೋಬೇಕು, ಯಾಕಂದರೆ ಅಲ್ಲಿ ಎಷ್ಟೊತ್ತಾಗುತ್ತೋ ಅಂತ ಹೇಳೋಕ್ಕಾಗಲ್ಲಲ್ವ. ಹಾಗಾಗಿ ಸೊ ಮಗಳು ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದ್ದಾಳೆ, ಅವ್ರ ಮ್ಯಾಮು ಬಂದರು. ಇವಾಗ ಕುಂಕುಮ ಎಲ್ಲ ಇಟ್ಬಿಟ್ಟು ಸೊ ಅವ್ರಿಗೆ ಗೆಜ್ಜೆ ಕೊಡ್ತಾರೆ. ನನ್ನ ಮಗಳಿಗೆ ಇನ್ನೊಂದು ಏನಂತಂದರೆ ತುಂಬಾ ಇಷ್ಟ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನೋದು. ಸೊ ಹಾಗಾಗಿ ನನ್ನ ಆಸೆನೂ ಕೂಡ ಅದೇ ಇದೆ. ಹಾಗಾಗಿ ನಾನು ಈ ಥರ ಒಂದು ಇಷ್ಟಪಟ್ಟು ಸೇರಿಸ್ದೆ. ಬಟ್ ರಿಯಲಿ ನಂಗೆ ತುಂಬ ಹ್ಯಾಪಿ ಏನಂತಂದರೆ ನನ್ನ ಕನಸು ಇವಳಲ್ಲಿ ನೋಡ್ತಾ ಇದ್ದೀನಿ. ನನಗೆ ಒಬ್ಬಳು ಡ್ಯಾನ್ಸರ್ ಆಗಬೇಕಂದ್ರೆ ತುಂಬ ಆಸೆ ಇತ್ತು, ಬಟ್ ಅದು ನನ್ನ ಕೈಲಿ ಆಗಲಿಲ್ಲ. ಬಟ್ ಒಂದೇನಂತಂದರೆ ನನಗೆ ಹಸ್ಬೆಂಡ್ ಸಪೋರ್ಟ್ ಇದ್ದಾರೆ. ಸೊ ನಾನು ನನ್ನ ಮಗಳಿಗೆ ಸಪೋರ್ಟ್ ಆಗಿದ್ದೀನಿ ಅಷ್ಟೇ ಹೇಳಬೇಕು ಅಂತಂದರೆ. ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಾನು ಕೂಡ ಈ ರೀತಿಯಾಗಿ ಅವಳಿಗೆ ಪ್ರತಿಯೊಂದು ನಾನು ಅಟೆಂಡ್ ಮಾಡ್ಸೋಕ್ಕಾಗ್ತಾ ಇರಲಿಲ್ಲ. ನಾನು ಏನಾದರೂ ಒಂದು ಹೇಳಿದ್ರೆ ಪಾಪ ನಿಜವಾಗ್ಲೂ ನನ್ನ ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ನಂಗೆ ಅದು ತುಂಬ ಇಷ್ಟ. ಲಂಗ ಬ್ಲೌಸ್ ಬಂದುಬಿಟ್ಟು ನನಗೆ ತುಂಬ ಇಷ್ಟಪಟ್ಟು ಹೊಲಿಸಿದ್ದು. ಸೊ ಇದೇ ಥರ ತೋಳು ಬರಬೇಕು, ಬ್ಯಾಕ್ ಸೈಡ್ ಈ ರೀತಿಯಾಗಿ ಡಿಸೈನ್ ಇರಬೇಕು ಅಂತ ಅಂದ್ಬಿಟ್ಟು ತುಂಬ ಅಂದರೆ ಅದೇನೋ ಒಂಥರ ನಂಗೆ ಏನೋ ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟ್ ನನಗೆ ಒಂದೊಂದು ಸತಿ ನಾನೇ ಸೆಲೆಕ್ಟ್ ಮಾಡ್ತಿದ್ದೀನಿ, ನನ್ನ ಮಗಳಿಗೆ ಹಿಂಗೆ ಇರಬೇಕು. ಪ್ರತಿಯೊಬ್ಬಳು ತಾಯಿನೂ ಅಷ್ಟೇ ತನ್ನ ಮಗಳಿಗೆ ಈ ರೀತಿಯಾಗಿ ಹೊಲಿಸ್ಬೇಕು, ಹಿಂಗೆ ರೆಡಿ ಮಾಡಬೇಕು. ಸೊ ನನ್ನ ಲೈಫಲ್ಲಿ ಏನು ನಾನು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ಅದನ್ನ ನನ್ನ ಮಗಳಲ್ಲಿ ಸೆಲೆಬ್ರೇಟ್ ಮಾಡಿ ನೋಡಬೇಕು ಅನ್ನೋದೇ ತುಂಬ ತಾಯಂದಿರಿಗೆ ಇಷ್ಟ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿದಾದ್ಮೇಲೆ ಅವ್ರ ಟೀಚರ್ ಹೇಳ್ತಿದ್ದಾರೆ, ಇವರೇ ಬಂದು ಅವ್ರಿಗೆ ಡ್ಯಾನ್ಸ್ ಟೀಚರು. ಸೊ ಅವ್ರು ಹೇಳ್ತಿದ್ದಾರೆ, ತಾನು ಎಷ್ಟೇ ಹೆತ್ರಕ್ಕೆ ಬೆಳೆದ್ರು ಕೂಡ ನೀವು ಯಾವತ್ತೇ ಆಗಲಿ ಎಲ್ಲರಿಗೂ ಗೌರವ ಕೊಡಬೇಕು, ತಲೆ ಬಗ್ಗಿಸಿ ನಡಿಬೇಕು, ನಾನು ಬೆಳೆದಿದ್ದೀನಿ ಅಂತ ಅಹಮಲ್ಲಿ ನಡಿಬಾರ್ದು ಅಂತ ಒಂದೊಳ್ಳೆ ಸ್ಪೀಚ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇವರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಆಗಿರೋರು, ಅಂದರೆ ಎಲಿಜಿಬಲ್ ಇರೋರು. ಫಸ್ಟ್ ಅಟೆಂಪ್ಟನ್ನ ನಾನು ಅಟೆಂಡ್ ಮಾಡಿಸ್ತಾ ಇರೋದು. ನನ್ನ ಹಂಸ ಬಂದುಬಿಟ್ಟು LKGಯಿಂದನೇ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದ್ದಾಳೆ. ಆದರೆ ನಾನು ಅಲ್ಲಿ ಮನೆ ಚೇಂಜ್ ಆದಮೇಲೆ ನಾನು ಬೇರೆ ಕಡೆ ಜಾಯಿನ್ ಮಾಡಿಸ್ದೆ. ಬಟ್ ಅಲ್ಲಿ ಏನಾಯಿತು, ಅವಳು ಕಲ್ತಿದ್ದಾಳೆ ಅಂತ ಹೇಳಿದ್ರು ಕೂಡ ಅವಳನ್ನ ಸ್ಟಾರ್ಟಿಂಗಿಂದನೇ ಮತ್ತೆ ಪ್ರಿಪೇರ್ ಮಾಡಿದ್ರು. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟಿಂಗಿಂದನೇ ಪ್ರಿಪೇರ್ ಮಾಡಿಸಿದ್ದಾಯಿತು. ಬಟ್ ಅವಳಿಗೆ ಏನಂದರೆ ಈ ಒಂದರಿಂದ ನಮ್ಮ ಸಂಸ್ಕೃತಿನೂ ಕೂಡ ಉಳಿಯುತ್ತೆ. ಸೊ ಇವಳಿಗೆ ಟ್ರೆಡಿಷ್ನಲ್ ಅಂದರೆ ತುಂಬಾ ಇಷ್ಟ. ಹಾಗೆ.